ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವತ್ತು ನಾವೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ದೇವಸ್ಥಾನ ಅಂದ್ರೆ ಹೇಮಗುಡ್ಡ ಅಂತೇಳಿ. ಇದು ನಮ್ಮ ಉತ್ತರ ಕರ್ನಾಟಕದ ಪವಿತ್ರ ತಾಣ ಅಂತಾನೆ ಹೇಳ್ಬೋದು. ಈ ಒಂದು ದೇವಸ್ಥಾನ ಬಂದ್ಬಿಟ್ಟು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಬರುತ್ತೆ. ಈ ಒಂದು ದೇವಸ್ಥಾನಕ್ಕೆ ಹೋಗುವಂತ ರಸ್ತೆ ಮಾರ್ಗ ಕೂಡ ತುಂಬಾ ಸುಲಭವಾದಂತಹ ರಸ್ತೆ ಮಾರ್ಗ ಅಂತಾನೆ ಹೇಳ್ಬೋದು. ಇಲ್ಲಿನ ಒಂದು ರಸ್ತೆಗಳು ಕೂಡ ಅಷ್ಟೇ ಸುಸಜ್ಜಿತವಾದಂತಹ ವ್ಯವಸ್ಥೆಯನ್ನ ಕೂಡ ಹೊಂದಿದೆ. ನಮ್ಗೆ ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ ಯಾವುದೇ ತರ ತೊಂದರೆ ಆಗೋದಿಲ್ಲ. ಅಂದ್ರೆ ರಸ್ತೆಗಳಿಂದ ಯಾವುದೇ ನಮ್ಗೆ ಸಮಸ್ಯೆ ಅಂತ ಅನ್ಸೋದಿಲ್ಲ. ಈ ಒಂದು ದೇವಸ್ಥಾನದ ಒಂದು ಸುತ್ತಲಿನ ಒಂದು ವಾತಾವರಣ ನೋಡ್ತಾ ಇದ್ರೆ ತುಂಬಾ ವಿಶಾಲವಾದಂತಹ ವಿಸ್ತೀರ್ಣವನ್ನು ಹೊಂದಿದ್ದು, ನಮ್ಗೆ ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಯಾವುದೇ ರೀತಿ ಸಮಸ್ಯೆ ಅಂತ ಅನ್ಸೋದಿಲ್ಲ. ಈ ಒಂದು ದೇವಸ್ಥಾನದ ಹೊರನೋಟ ನೋಡ್ತಾ ಇದ್ದಾಗಲೇ ನಮ್ಗೆ ಅರ್ಥ ಆಗುತ್ತೆ ಎಷ್ಟೊಂದು ಪುರಾತನವಾದಂತಹ ದೇವಸ್ಥಾನ ಅಂತೇಳಿ ಗೊತ್ತಾಗುತ್ತೆ. ಇಲ್ಲಿನ ಒಂದು ಸುತ್ತಲಿನ ವಾತಾವರಣ ನೋಡ್ತಾ ಇದ್ರೆ ನಮ್ಗೆ ಬೆಟ್ಟ ಗುಡ್ಡಗಳಿಂದ ಕೂಡಿದೆ. ಇಲ್ಲಿನ ವಾತಾವರಣ ತುಂಬಾ ಹಸಿರಿಂದ ಕೂಡಿರೋದ್ರಿಂದ ನೋಡೋದಕ್ಕೆ ತುಂಬಾ ಖುಷಿ ಅಂತಾನೆ ಅನ್ಸುತ್ತೆ. ದೇವಸ್ಥಾನದ ಒಂದು ದ್ವಾರ ಬಾಗಿಲು ನೋಡಿ ಯಾವ ರೀತಿಯಾಗಿದೆ ಅಂತೇಳಿ. ಈ ಒಂದು ದ್ವಾರ ಬಾಗಿಲು ನೋಡ್ತಾ ಇದ್ರೆ ನಮ್ಗೆ ಗೊತ್ತಾಗುತ್ತೆ ದೇವಸ್ಥಾನ ಎಷ್ಟು ಪುರಾತನವಾದದ್ದು ಅಂತ ಹೇಳ್ಬಿಟ್ಟು. ದುರ್ಗಾದೇವಿಯ ದೇವಸ್ಥಾನದ ಹೊರನೋಟ ನೋಡಿ ಯಾವ ರೀತಿ ಕಾಣುತ್ತೆ ಅಂತೇಳಿ. ಇಲ್ಲಿ ದಿನನಿತ್ಯ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ನಮ್ಗೆ ಒಂದು ಬದಿಯಲ್ಲಿ ದುರ್ಗಾ ದೇವಸ್ಥಾನ ಕಂಡ್ರೆ ಇನ್ನೊಂದು ಬದಿಯಲ್ಲಿ ನಮ್ಗೆ Anjaneya ನ ದೇವಸ್ಥಾನ ಕಾಣುತ್ತೆ. ಈ ಒಂದು ದುರ್ಗಾದೇವಿಯ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿದ ನಮ್ಗೆ ಒಂದು ಪುಟ್ಟದಾದಂತಹ ಗರ್ಭಗುಡಿ ನೋಡಬಹುದು. ಆ ಗರ್ಭಗುಡಿಯ ಸುತ್ತಲೂ ಕೂಡ ವಿಶಾಲವಾದಂತಹ ಒಂದು ದೇವಸ್ಥಾನದ ವಿಸ್ತೀರ್ಣ ನಾವು ಕಾಣ್ತೀವಿ. ಈ ಒಂದು ದೇವಸ್ಥಾನವು ಶ್ರದ್ಧಾ ಮತ್ತು ಭಕ್ತಿಯ ತಾಣವಾಗಿದ್ದು ಇಲ್ಲಿ ನೂರಾರು ಭಕ್ತರು ದಿನನಿತ್ಯ ಭೇಟಿ ಕೊಡ್ತಾರಂತಾನೆ ಹೇಳ್ಬೋದು. ಹೊಸದಾಗಿ ಮದುವೆ ಆದಂತಹ ಜೋಡಿಗಳು ಇಲ್ಲಿ ಹೆಚ್ಚಾಗಿ ಬರ್ತವೆ. ಇಲ್ಲಿನ ಒಂದು ಸ್ಥಳೀಯರ ಒಂದು ಏನು ನಂಬಿಕೆ ಇದೆ ಅಂತಂದ್ರೆ, ಹೊಸದಾಗಿ ಮದುವೆ ಆದಂತಹ ಜೋಡಿಗಳು ಪುಣ್ಯಕ್ಷೇತ್ರವನ್ನ ಭೇಟಿ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿನ ಒಂದು ಸ್ಥಳೀಯರ ನಂಬಿಕೆ. ಹಾಗಾಗಿ ಹೊಸದಾಗಿ ಮದುವೆ ಆಗಿರ್ಬೋದು, ಮದುವೆ ಆಗಿರೋರಾಗಿರ್ಬೋದು ಅಥವಾ ಕುಟುಂಬಸ್ಥರಾಗಿರ್ಬೋದು, ಹೀಗೆ ನೂರಾರು ಭಕ್ತರು ಇಲ್ಲಿನ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡ್ತಾರಂತಾನೆ ಹೇಳ್ಬೋದು. ಈ ಒಂದು ದೇವಸ್ಥಾನವು ನೂರಾರು ವರ್ಷಗಳ ಒಂದು ಹಿನ್ನೆಲೆಯನ್ನ ಹೊಂದಿದೆ ಅಂತ ಹೇಳ್ಬೋದು. ನಿತ್ಯ ಪೂಜೆದ ಜೊತೆಗೆ ವಿಶೇಷವಾದಂತಹ ಪೂಜೆಗಳು ಕೂಡ ನಡೀತವೆ. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಂಬಾ ವಿಶೇಷವಾದಂತಹ ಪೂಜೆಗಳು ನಡೀತಾವಂತೆ. ಅಷ್ಟೇ ಅಲ್ಲದೆ ಇಲ್ಲಿನ ಒಂದು ಭಕ್ತರ ಒಂದು ನಂಬಿಕೆಗಳು ಯಾವ ರೀತಿಯಾಗಿದೆ ಅಂತಂದ್ರೆ, ಇಲ್ಲಿ ಏನಾದ್ರೂ ತಾವು ತಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡು ಕಾಯಿನ ಏನಾದ್ರೂ ಇಟ್ಟೋದ್ರೆ ಆ ಕೆಲಸ ಆಗುತ್ತೆ ಅಂತೆ. ಅದಾದ್ಮೇಲೆ ಆ ಕೆಲಸ ಆದ್ಮೇಲೆ ಆ ಬಂದು ಆ ಕಾಯಿನ ಒಡೆದ್ಬಿಟ್ಟು ಹೋಗ್ತಾರಂತೆ. ಅಷ್ಟೇ ಅಲ್ಲದೆ ಅವರು ಸಂಕಲ್ಪ ಆಗುತ್ತೋ ಇಲ್ಲೋ ಅನ್ನೋದು ಆ ಕ್ಷಣಕ್ಕೆ ಆ ತಾಯಿ ಉತ್ತರ ಕೊಡ್ತಾಳಂತ ಹೇಳ್ಬಿಟ್ಟು ಇಲ್ಲಿನ ಜನ ಹೇಳ್ತಾರೆ. ಅದು ಯಾವ ರೀತಿಯಾಗಿ ಅಂತಂದ್ರೆ, ಎಡಭಾಗದಿಂದ ತಾಯಿ ಏನಾದ್ರೂ ಹೂವು ಕೊಟ್ರೆ ಅದು ಕೆಲಸ ಆಗಲ್ಲ ಅಂತೆ. ಒಂದ್ ವೇಳೆ ಬಲಭಾಗದಿಂದ ಹೂ ಕೊಟ್ರೆ ಆ ಕೆಲಸ ಆಗುತ್ತೆ ಅಂತೇಳಿ, ಅಂದ್ರೆ ಅವ್ರು ಅನ್ಕೊಂಡಿರೋ ಕೆಲಸ ಆಗುತ್ತೆ ಅಂತೇಳಿ ಇಲ್ಲಿನ ಒಂದು ಜನರ ಒಂದು ನಂಬಿಕೆ. ದುರ್ಗಾದೇವಿಯ ದೇವಸ್ಥಾನದ ಎದುರುಗಡೆ ನಮ್ಗೆ ಈ ಒಂದು ಆಂಜನೇಯನ ದೇವಸ್ಥಾನ ಕಾಣುತ್ತೆ. ಈ ಒಂದು ದೇವಸ್ಥಾನದಲ್ಲಿ ನಿತ್ಯ ಪೂಜೆದ ಜೊತೆಗೆ ಶನಿವಾರದ ದಿನ ತುಂಬಾ ವಿಶೇಷವಾದಂತಹ ಪೂಜೆಗಳು ನಡೀತಾವಂತೆ. ದೇವಾಲಯದಲ್ಲಿ ವಿಶೇಷ ದಿನಗಳಲ್ಲಿ ಹೂವಿನ ಅಲಂಕಾರ, ದೀಪಮಾಲಿಕೆ ಹೀಗೆ ತುಂಬಾ ವಿಶೇಷವಾದಂತಹ ಅಲಂಕಾರ ಕೂಡ ಇರ್ತಾವಂತೆ. ಇಲ್ಲಿನ ಒಂದು ಭಕ್ತರ ಒಂದು ಅನಿಸಿಕೆ ಏನಂದ್ರೆ ಇಲ್ಲಿ ತಮ್ಮ ಒಂದು ಸಮಸ್ಯೆಗೆ ಪರಿಹಾರ ದೊರಕಿವೆ, ಸಂಕಷ್ಟಗಳು ದೂರ ಆಗಿವೆ, ಶಕ್ತಿ ಇರುವಂತಹ ಒಂದು ದೇವ ಸ್ಥಳ ಅಂತಾನೆ ಹೇಳ್ತಾರೆ. ಈ ಒಂದು ಆಂಜನೇಯನ ದೇವಸ್ಥಾನ ಕೂಡ ಅಷ್ಟೇ, ಗರ್ಭಗುಡಿ ಚಿಕ್ಕದಾದ್ರೂ ಪರವಾಗಿಲ್ಲ, ಅದ್ರ ಸುತ್ತಲಿರುವ ಒಂದು ದೇವಸ್ಥಾನದ ಆವರಣ ತುಂಬಾ ವಿಶಾಲವಾಗಿದ್ದು ಇಲ್ಲಿ ರಾಮ, ಲಕ್ಷ್ಮಣ ಹಾಗೂ ಸೀತೆ ಮತ್ತು ಆಂಜನೇಯನ ಒಂದು ಚಿಕ್ಕ ಚಿಕ್ಕ ಸ್ಟ್ಯಾಚುನ ಇಟ್ಟಿದ್ದಾರೆ. ಈ ರೀತಿಯಾಗಿ ದೇವಸ್ಥಾನ ಸುತ್ತಲೂ ಕೂಡ ಪೇಂಟಿಂಗ್ಗಳನ್ನ ನಾವು ನೋಡಬಹುದು. ಇಲ್ಲಿ ನೋಡಿ, ದೇವಸ್ಥಾನ ಗುಡ್ಡ ಮತ್ತೆ ನಿಸರ್ಗದ ಮಧ್ಯದಲ್ಲಿರೋದ್ರಿಂದ ಇಲ್ಲಿನ ವಾತಾವರಣ ತುಂಬಾ ಪರಿಶುದ್ಧವಾಗಿದೆ. ಶುದ್ಧವಾದಂತಹ ಗಾಳಿ, ನಿರ್ಮಲವಾದಂತಹ ಪರಿಸರದ ಮಧ್ಯದಲ್ಲಿ ಈ ದೇವಸ್ಥಾನನ ನೋಡಬಹುದು. ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ನಾವು ಭೇಟಿ ಕೊಡ್ಲೇಬೇಕು. ಯಾಕಂದ್ರೆ ಅಷ್ಟು ಸುಂದರವಾದಂತಹ ಒಂದು ನಿಸರ್ಗದತ್ತವಾದಂತಹ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ಇಲ್ಲಿನ ಒಂದು ಪರಿಸರದ ಒಂದು ಶುದ್ಧತೆ ನೋಡ್ತಾ ಇದ್ರೆ ಮನಸ್ಸಿಗೆ ನೆಮ್ಮದಿ ಅಂತಾನೆ ಹೇಳ್ಬೋದು. Durga Devi ಹಾಗೂ Anjaneya ದೇವಸ್ಥಾನಗಳು 18ನೇ ಶತಮಾನ ಅಂದ್ರೆ ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣಗೊಂಡಿದೆ ಅಂತ ಹೇಳ್ಬಿಟ್ಟು ಇಲ್ಲಿನ ಸ್ಥಳೀಯರು ಅಭಿಪ್ರಾಯ ಪಡ್ತಾರೆ. ಅಷ್ಟೇ ಅಲ್ಲದೆ ಇದು ತನ್ನದೇ ಆದಂತಹ ಹಿನ್ನೆಲೆಯನ್ನು ಹೊಂದಿದ್ದು ಇಲ್ಲಿಂದ ನಮಗೆ ಹಂಪಿ ಕೇವಲ 20 ಕಿಲೋಮೀಟರ್ ಅಂತರದಲ್ಲಿ ಸಿಗುತ್ತೆ. ಇಲ್ಲಿ ಈ ಒಂದು ಭಾಗವನ್ನ ಈ ಹಿಂದೆ ವಿಜಯನಗರ ಅರಸರು ಆಳ್ವಿಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.